ಕಾಶಿಬಾಯಿಯ ಶೀಲದ ಚಾರಿತ್ರ ಕೇಳಿದ ಜನಮನ ಪಾವಿತ್ರ.
ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮಗೆ ಸ್ವಾಗತ. ಕಳೆದ 5-6 ದಶಕಗಳಿಂದ ನಮ್ಮ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಚಿರಸ್ಥಾಯಿಗೆ ಉಳಿದಂಥ ಒಂದು ಅದ್ಭುತ ಜನಪದ ಗೀತೆಯ ಕಥನ ಗೀತೆಯ ಬಗ್ಗೆ ನಿಮಗೆ ಹೇಳಲಿಕ್ಕೆ ಬಂದಿದ್ದೇನೆ. ಅದ್ಯಾವುದೂ ಅಲ್ಲ, ಕಡ್ಲಿಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ್ಯ. ಈ ಒಂದು ಅದ್ಭುತವಾದ ಜಾನಪದ ಕಥನ ಗೀತೆಯಾಗಿ ಗುರುತಿಸಿಕೊಳ್ಳುವ ಕಡ್ಲಿಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ್ಯ ಅನ್ನುವಂಥ ಈ ಅದ್ಭುತ ಗೀತೆಯನ್ನು ನಾವೆಲ್ಲ ಕೇಳ್ತಾನೆ ಬಂದಿದ್ದೀವಿ. ಅಂಥ ಒಂದು ಗೀತೆಯ ಹಿನ್ನೆಲೆಯ ಬಗ್ಗೆ, ಅಂಥ ಒಂದು ಜಾನಪದ ಕಥೆ ಹುಟ್ಟಿಕೊಂಡಿದ್ದರ ಬಗ್ಗೆ, ಅದರ ವಾಸ್ತವತೆ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಾನಿವತ್ತು ಸ್ವತಃ ಕಡ್ಲಿಮಟ್ಟಿಗೆ ಬಂದಿದ್ದೇನೆ. ಕಡ್ಲಿಮಟ್ಟಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ಪುಟ್ಟ ಗ್ರಾಮ. ಬಾಗಲಕೋಟೆಯಿಂದ 25 ಕಿಲೋಮೀಟರ್ದಲ್ಲಿ ದೂರದಲ್ಲಿದೆ. ನನ್ನ ಹಿಂಭಾಗದಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದೇ ಆ ಕಥನ ಗೀತೆ ನಡೆಯುವಂತಹ ಕಡ್ಲಿಮಟ್ಟಿ ರೈಲ್ವೆ ಸ್ಟೇಷನ್. ಕಡ್ಲಿಮಟ್ಟಿ ಎಂಬ ಗ್ರಾಮದ ಕಾಶಿಬಾಯಿ ಎನ್ನುವಂತಹ ಮಹಿಳೆ ತನ್ನ ಶೀಲವನ್ನು ಉಳಿಸಿಕೊಳ್ಳಲಿಕ್ಕೆ ಮಗುವನ್ನು ಕಳೆದುಕೊಳ್ಳುವಂಥ ಒಂದು ದಾರುಣ ಘಟನೆಯ ಈ ಕಥನ ಗೀತೆಯನ್ನು ನಿಮಗೆ ನಾನು ಹೇಳಲಿಕ್ಕೆ ಹೋಗಲ್ಲ. ಯಾಕಂದರೆ ಈ ಹಾಡುಗಳನ್ನು ನೀವು ಸಾಕಷ್ಟು ಸಲ ಕೇಳಿರ್ತೀರಿ. ಈ ಕಥನ ಗೀತೆ ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಅಚ್ಚು ಒತ್ತಿದೆ ಅನ್ನುವಂಥದ್ದು ನನಗೆ ಗೊತ್ತಿದೆ. ಈ ಕಾರಣಕ್ಕಾಗಿ ಕಥನ ಕಥೆಯನ್ನು ಮತ್ತೆ ನಿಮಗೆ ಹೇಳಲಿಕ್ಕೆ ಹೋಗಲ್ಲ. ಜಾನಪದರು ಗೌರವಿಸುವ ಗರತಿಯರಲ್ಲಿ ಒಬ್ಬಳಾಗಿ ಇರುವಂತಹ ಕಾಶಿಬಾಯಿಯ ಈ ಕತೆ ನಡೆಯುವುದು ಇದೇ ರೈಲ್ವೆ ನಿಲ್ದಾಣದಲ್ಲಿ. ಈ ಕಥನ ಗೀತೆಯಲ್ಲಿ ಬರುವಂತಹ ಕಾಶಿಬಾಯಿ ಮಧ್ಯರಾತ್ರಿಯ ವೇಳೆಯಲ್ಲಿ ತನ್ನ ಒಂದು ಪುಟ್ಟ ಮಗುವಿನೊಂದಿಗೆ ಇಲ್ಲಿ ಸಿಕ್ಕೋತಾಳೆ. ಮಧ್ಯರಾತ್ರಿಯಲ್ಲಿ ಸಿಕ್ಕಂತಹ ಆ ಮಹಿಳೆಯನ್ನು ಇಲ್ಲಿದ್ದ ಸ್ಟೇಷನ್ ಮಾಸ್ತರ್ ಒಬ್ಬ ಕಾಮುಕ ದೃಷ್ಟಿಯಿಂದ ಆಕೆಯನ್ನು ಬಳಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಅದಕ್ಕೆ ಒಪ್ಪದ ಆಕೆ ತನಗೆ ಕೊನೆಗೆ ತನ್ನ ಮಗುವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರ್ತದೆ. ಕೊನೆಗೆ ದಾರುಣವಾಗಿ ತನ್ನ ಮಗುವನ್ನು ಸಹ ಆಕೆ ಆ ಸ್ಟೇಷನ್ ಮಾಸ್ತರಿಂದ ಕಳ್ಕೊತಾಳೆ. ಆದರೂ ತನ್ನ ಶೀಲವನ್ನು ಆಕೆ ಎಂದೂ ಕಳ್ಕೊಳ್ಳೋದಿಲ್ಲ ಅನ್ನುವಂತಹ ಗರತಿಯ ಮಹತ್ವವನ್ನು ಹೇಳುವಂಥ ಈ ಅದ್ಭುತ ಕಥನ ನಡೆಯುವುದು ಇದೆ ಅಂತ ಹೇಳಿ ಆ ಹಾಡಿನಲ್ಲಿ ವ್ಯಕ್ತವಾಗ್ತದೆ. ಸ್ನೇಹಿತರೆ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಈ ಕಥನ ಗೀತೆಗಿರುವಂತಹ ಜನಪ್ರಿಯತೆ ಮತ್ಯಾವ ಜಾನಪದ ಗೀತೆಗೂ ಇಲ್ಲ ಅಂತಲೇ ಹೇಳ್ಬೋದು. ಕಳೆದ 5-6 ದಶಕಗಳಿಂದ ಭಿಕ್ಷುಕರ ಫೇವರೇಟ್ ಗೀತೆಯಾಗಿ ಇದು ಕೇಳಿಬರ್ತದೆ. ಆನಂತರ ಗೀಗಿ ಪದಗಳಲ್ಲಿ, ಡೊಳ್ಳಿನ ಪದಗಳಲ್ಲಿ ಮತ್ತು ಭಜನಾ ಪದಗಳಲ್ಲಿ ಇವತ್ತಿಗೂ ಅಂದರೆ 50-60 ವರ್ಷಗಳಿಂದಲೂ ಎಲ್ಲರ ಮೆಚ್ಚಿನ ಗೀತೆಯಾಗಿ ಈ ಕಡ್ಲಿಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ್ಯ ಅನ್ನುವಂಥ ಗೀತೆಯನ್ನು ನಾವು ಕೇಳಬಹುದು. ಬಾಗಲಕೋಟೆಯಿಂದ 25 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಸ್ಟೇಷನ್ಗೆ ನಾವು ಬಾಗಲಕೋಟೆ ರೈಲ್ವೆ ನಿಲ್ದಾಣದಿಂದ ಅರ್ಧ ಗಂಟೆಯಲ್ಲಿ ಬರ್ಬೋದು. ಸುತ್ತಲೂ ನೀವು ನೋಡ್ಬೋದು, ರಮಣೀಯವಾದ ಪರಿಸರ ಇದೆ, ಗುಡ್ಡ ಇದೆ, ಜೊತೆಗೆ ಒಂದಿಷ್ಟು ಹಸಿರು ಪರಿಸರವನ್ನು ನಾವಿಲ್ಲಿ ಕಾಣ್ಬೋದು. ಅದ್ಭುತವಾದ ರಮಣೀಯ ಪ್ರದೇಶದ ಕಡ್ಲಿಮಟ್ಟಿ ರೈಲ್ವೆ ಸ್ಟೇಷನನ್ನು ನಾವು ಆ ರಮಣೀಯ ಪರಿಸರದಲ್ಲಿ ಕಾಣ್ಬೋದು. ಇದೇ.
ಬಂಧುಗಳೇ, ಕಡ್ಲಿಮಟ್ಟಿ ಕಾಶಿಬಾಯಿಯ ಈ ಕಥನವನ್ನು, ಗೀತೆಯನ್ನು ನೀವೆಲ್ಲ ಕೇಳೇ ಇರ್ತೀರಿ. ಈಗ ನಮ್ಮ ಮುಂದಿರುವಂಥ ಪ್ರಶ್ನೆ, ನಿಜಕ್ಕೂ ಈ ಸ್ಟೇಷನ್ನಲ್ಲಿ ಇಂಥದ್ದೊಂದು ಘಟನೆ ನಡೆದಿತ್ತಾ ಅನ್ನುವಂಥದ್ದು. ಆ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ಮಾಡೋಣ. ಬನ್ನಿ, ಸ್ಟೇಷನ್ನಲ್ಲಿ ಒಂದು ಸುತ್ತು ಹಾಕೋಣ. ಆನಂತರ ನಿಮಗೆ ಅನೇಕ ಆಸಕ್ತಿಕರ ವಿಷಯಗಳನ್ನು, ಈ ಕಡ್ಲಿಮಟ್ಟಿ ಕಾಶಿಬಾಯಿಗೆ ಕಥನಕ್ಕೆ ಸಂಬಂಧಿಸಿದಂತಹ ಒಂದಿಷ್ಟು ಆಸಕ್ತಿಕರ ವಿಷಯಗಳನ್ನು ನಿಮಗೆ ನಾನು ಹೇಳ್ತೀನಿ. ಇತ್ತೀಚೆಗೆ ನವೀಕರಣಗೊಂಡಂತಹ ಸ್ಟೇಷನ್ ಕಡ್ಲಿಮಟ್ಟಿಯ ರೈಲ್ವೆ ಸ್ಟೇಷನ್ ಇದು. ಮೊದಲು ಈ ರೀತಿ ಇರಲಿಲ್ಲ. ಒಂದು ಅದ್ಭುತವಾದ ಪಾರಂಪರಿಕ ಕಟ್ಟಡ ಮತ್ತು ಚಂದದ ಒಂದು ಮನೆ. ಈ ಭಾಗದಲ್ಲಿ ಹೊಸ ಕಟ್ಟಡವನ್ನು ನೋಡ್ತಾ ಇದ್ದೀವಿ. ಇದೇ ಜಾಗದಲ್ಲಿ ಒಂದು ಹಳೆಯ ಸ್ಟೇಷನ್ ಇತ್ತು. ಅದರ ಭಾವಚಿತ್ರವನ್ನು ಇದ್ರ ಜೊತೆಗೆ ತೋರಿಸುವಂಥ ಪ್ರಯತ್ನವನ್ನು ನಿಮಗೆ ಮಾಡ್ತೀನಿ. ಇಷ್ಟಕ್ಕೂ ಬಂಧುಗಳಾಗಲೇ ಹೇಳಿದಾಗೆ ಈ ಕಥನ ಗೀತೆ ನಿಜಕ್ಕೂ ನಡೆದಿದ್ದ ಅನ್ನುವಂಥದ್ದು ಒಂದು ಪ್ರಶ್ನೆ ನಮ್ಮೆಲ್ಲರ ಮುಂದಿದೆ. ಅದಕ್ಕೆ ಉತ್ತರವಾಗಿ ಒಂದಿಷ್ಟು ಮಾಹಿತಿಗಳನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. 2001ರಲ್ಲಿ ಈ ಕಾಶಿಬಾಯಿಯ ಕಥೆಯನ್ನು ಬೆನ್ನು ಹತ್ತಿ ನಾನು ಕಡ್ಲಿಮಟ್ಟಿಗೆ ಬಂದಿದ್ದೆ. ಆವಾಗ ಈ ಸ್ಟೇಷನ್ನ ಕೆಳಭಾಗದಲ್ಲಿ ನನಗೊಬ್ಬರು ಹಿರಿಯರು ಸಿಗ್ತಾರೆ. ಅವರು ಮೆಹಬೂಬ್ ಸಾಬ್ ಯಾಳಿಗೆ ಅಂತೇಳಿ. ಹಾಗೆ ಅವರಿಗೆ 83 ವರ್ಷ, ಈಗ ಅವರಿಲ್ಲ. 83 ವರ್ಷದ ಮೆಹಬೂಬ್ ಯಾಳಿಗೆ ಅವರನ್ನು ನಾನು ಪತ್ರಿಕೆಗಾಗಿ ಒಂದು ಲೇಖನವನ್ನು ಬರೀಲಿಕ್ಕೆ ಕಡ್ಲಿಮಟ್ಟಿಯ ಕಾಶಿಬಾಯಿಯ ಕಥೆಯ ಬಗ್ಗೆ, ಇದು ನಡೆದರ ಬಗ್ಗೆ ಕೇಳಿದಾಗ ಹೇಳಿದ್ದು, ಅವರು ಇದೊಂದು ಸಂಪೂರ್ಣ ಕಾಲ್ಪನಿಕ ಕಥೆ ಅನ್ನುವಂಥ ಸತ್ಯವನ್ನು ನಮ್ಮ ಮುಂದೆ ಹೇಳ್ತಾರೆ. ಅಷ್ಟೇ ಅಲ್ಲ, ಒಂದು ಅಲ್ಲಿಯವರಿಗೆ ಬಹುತೇಕರಿಗೆ ಗೊತ್ತಿರದ ಒಂದು ವಿಶೇಷವಾದ ಒಂದು ಅದ್ಭುತವಾದ ಮಾಹಿತಿಯನ್ನು ನನಗೆ ಮೆಹಬೂಬ್ ಸಾಬ್ ಯಾಳಿಗೆ ಅವರು ಕೊಡ್ತಾರೆ. ಅದೇನಪ್ಪ ಅಂದರೆ, ಈ ಕಥೆಯನ್ನು ಗೀತೆಯನ್ನು ಬರೆದವರು ಯಾರು ಅನ್ನುವಂಥದ್ದು. ಅವತ್ತು ಯಾಳಿಗೆಯವರು ಈ ಕಥನಗೀತೆಯ ಬಗ್ಗೆ ಒಂದು ಮಾತನ್ನು ಸ್ಪಷ್ಟಪಡಿಸ್ತಾರೆ. ಇದೊಂದು ಕಾಲ್ಪನಿಕ ಕತೆ, ಇದು ಕಡ್ಲಿಮಟ್ಟಿಯಲ್ಲಿ ನಡೆದದ್ದಲ್ಲ. ಹೀಗಾಗಿ ಕಡ್ಲಿಮಟ್ಟಿಯಲ್ಲಿ ಕಾಶಿಬಾಯಿಗೆ ಸಂಬಂಧಪಟ್ಟ ವಂಶಸ್ಥರು ಅದಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲೆಗಳು ಕುರುಗಳು ಸಿಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮುಂದುವರೆದು ಅವ್ರು ಹೇಳ್ತಾರೆ, ಈ ಕಥನ ಗೀತೆಯನ್ನು ಬರೆದವನು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿರುವ ಚಾಂದಕೋಟೆ ಎಂಬ ಊರಿನ ಗುರುಲಾಲ ಎಂಬ ಲಾವಣಿಕಾರ ಈ ಹಾಡನ್ನು ಬರೆದಿದ್ದ ಅನ್ನುವಂಥ ಮಾತನ್ನು ಅವರು ನಮಗೆ ಹೇಳುವುದರ ಮೂಲಕ ಒಂದು ವಿಶೇಷವಾದ ಮಾಹಿತಿಯನ್ನು ಅವತ್ತು ನನ್ನೆದುರಿಗೆ ಯಾಳಿಗೆಯವರು ಕೊಡ್ತಾರೆ. ಯಾಳಿಗೆಯವರ ಮಾತನ್ನು ಆಧರಿಸಿ ನಾನು ಮುಂದುವರೆದು ಚಾಂದಕವಟೆಯಲ್ಲಿ ಗುರುಲಾಲ ಅನ್ನುವಂತಹ ಲಾವಣಿಕಾರ ಇದ್ನ ಅನ್ನುವಂತಹ ಸಂಶೋಧನೆಗೆ ಮುಂದಾದಾಗ ನನಗೆ ಒಂದು ಮಾಹಿತಿ ಸಿಗುತ್ತೆ. ಗುರುಲಾಲ ಅನ್ನುವಂಥ ಲಾವಣಿಕಾರ ಚಾಂದಕವಟೆಯಲ್ಲಿ 50-60 ವರ್ಷಗಳಿಂದ ಇದ್ದ ಅನ್ನುವಂಥದ್ದು. ಅವರ ವಂಶಸ್ಥರು ನನಗೆ ಸಂಪರ್ಕಕ್ಕೆ ಬರ್ತಾರೆ. ಅಲ್ಲಿಂದ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದಾಗ ಗೊತ್ತಾಗುತ್ತೆ, ಲಾವಣಿಕಾರ ಗುರುಲಾಲ ಒಬ್ಬ ಪ್ರಸಿದ್ಧ ಅವತ್ತಿನ ಕಾಲದ ಲಾವಣಿಕಾರನಾಗಿದ್ದ. ಊರೂರು ಅಲೆಯುತ್ತಾ ಜಾತ್ರೆ ಹಬ್ಬ ಹರಿದಿನಗಳಲ್ಲಿ ಊರೂರುಗಳಲ್ಲಿ ಸಂತೆಗಳಲ್ಲಿ ಅಡ್ಡಾಡಿ ಅಲ್ಲಿ ಲಾವಣಿಗಳನ್ನು ಹಾಡಿ ತನ್ನ ಜೀವನವನ್ನು ಸಾಗಿಸ್ತಿದ್ದ. ಆ ಕಾಲದ ಒಬ್ಬ ಅದ್ಭುತ ಪ್ರಸಿದ್ಧ ಜನಪ್ರಿಯ ಲಾವಣಿಕಾರ ಈ ಗುರುಲಾಲ ಅನ್ನುವಂತಹ ಮಾಹಿತಿ ನನಗೆ ಸಿಗುತ್ತೆ. ಆಮೇಲೆ ಇಷ್ಟಕ್ಕೂ ಆತ ಈ ಸ್ಟೇಷನ್ಗೆ ಯಾಕೆ ಬರ್ತಾನೆ, ಆತ ಈ ಕಥನಗೀತೆಯನ್ನು ಬರೀಲಿಕ್ಕೆ ಏನು ಪ್ರೇರಣೆ ಅನ್ನುವಂತಹ ಸಂಶೋಧನೆಗೆ ಒಂದಿಷ್ಟು ಚರ್ಚೆಗೆ ವಿಚಾರ ಮಂಥನಕ್ಕೆ ಮುಂದಾದಾಗ ಭಾಳ ಕುತೂಹಲಕರವಾದ ಒಂದಿಷ್ಟು ಮಾಹಿತಿಗಳು ನನಗೆ ಗಮನಕ್ಕೆ ಬರ್ತವೆ. ಅವತ್ತಿನ ಪ್ರಸಿದ್ಧ ಲಾವಣಿಕಾರ ಗುರುಲಾಲನ ಒಂದು ಜೀವನ ಪದ್ಧತಿ ಅಂದರೆ ಆತ ಊರೂರುಗಳನ್ನು ಸುತ್ತುವುದು, ಜಾತ್ರೆಗಳಿಗೆ ಹೋಗುವುದು, ಸಂತೆಗಳಿಗೆ ಹೋಗುವುದು, ಮತ್ತು ಇನ್ನಿತರ ಉತ್ಸವಗಳಲ್ಲಿ ಹೋಗಿ ಅಲ್ಲಿ ಲಾವಣಿಗಳನ್ನು ಹಾಡಿ ತಾನೇ ಬರೆದ ಅಥವಾ ಬೇರೆಯವರ ಪದ ಲಾವಣಿಗಳನ್ನು ಹಾಡಿ ಆ ಮೂಲಕ ಸಂಗ್ರಹವಾದ ಹಣವನ್ನು ತಂದು ತನ್ನ ಜೀವನ ಸಾಗಿಸುವಂಥ ಪದ್ಧತಿ ಲಾವಣಿಕಾರ ಗುರುಲಾಲದಾಗಿರ್ತದೆ. ಊರೂರು ಅಲೆಯುತ್ತಾ ಜಾತ್ರೆಗಳನ್ನು ಸುತ್ತುತ್ತಾ ಲಾವಣಿಗಳನ್ನು ಹಾಡುವುದರ ಮೂಲಕ ತನ್ನ ಬದುಕನ್ನು ಸಾಗಿಸ್ತಿದ್ದ ಗುರುಲಾಲ ಒಮ್ಮೆ ಈ ಸ್ಟೇಷನ್ನಿಂದ, ಈ ಕಡ್ಲಿಮಟ್ಟಿ ಸ್ಟೇಷನ್ನಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಪ್ರಸಿದ್ಧ ಮಾರುತಿ ಕ್ಷೇತ್ರ, ಹನುಮಾನ್ ಕ್ಷೇತ್ರ ಅಚನೂರಿಗೆ ಬರ್ತಾರೆ. ಬಹುಶಃ ಒಂದು ಅಂದಾಜಿನ ಪ್ರಕಾರ ಅಮಾವಾಸ್ಯೆ ದಿನ ಅಲ್ಲಿ ಬಹಳ ಗದ್ದಲ ಮತ್ತು ಜನಸಂಖ್ಯೆ ಜಾಸ್ತಿ ಇರೋದರಿಂದ ಬಹುಶಃ ಆ ದಿನಗಳಲ್ಲಿ ಆತ ಬಂದಿರ್ತಾನೆ ಅಂತ ಹೇಳಿ ನಾವು ಅಂದಾಜಿಸ್ಬೋದು. ಅಚನೂರಿನಲ್ಲಿ ತನ್ನ ಕಾಯಕವನ್ನು ಮುಗಿಸಿಕೊಂಡ ಗುರುಲಾಲ ಮತ್ತೆ ಮರಳಿ ತನ್ನೂರು ಚಾಂದಕೋಟೆಗೆ ಹೋಗಲಿಕ್ಕೆ ಆಗಿನ ಏಕೈಕ ಒಂದು ಪ್ರಮುಖವಾದ ಮಾರ್ಗವಾಗಿದ್ದ ಈ ಕಡ್ಲಿಮಟ್ಟಿ ರೈಲ್ವೆ ಸ್ಟೇಷನ್ಗೆ ಬರ್ತಾನೆ. ಅವನು ಬರುವ ಹೊತ್ತಿಗೆ ಕತ್ಲಾಗಿರುತ್ತೆ.
ಹೀಗಾಗಿ ಆತ
ಅಚನೂರಿನಿಂದ ಕಡ್ಲಿಮಟ್ಟಿ ರೈಲ್ವೆ ಸ್ಟೇಷನ್ಗೆ ಬರುವ ಹೊತ್ತಿಗೆ ಆವತ್ತಿನ ಸಂಜೆಯ ಟ್ರೈನು ಬಿಜಾಪುರಕ್ಕೆ ಹೋಗಿರ್ತದೆ. ಹೀಗಾಗಿ ಅನಿವಾರ್ಯವಾಗಿ ಆತ ಇದೇ ಸ್ಟೇಷನ್ನಲ್ಲಿ ಉಳಿಬೇಕಾಗಿರ್ತದೆ. ಬಂಧುಗಳೇ, ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ, ಇದು ರೈಲ್ವೆ ಸ್ಟೇಷನ್ ಆಸುಪಾಸು ಈ ಕಡ್ಲಿಮಟ್ಟಿ ಊರಿಲ್ಲ. ನಿಮಗೆ ಒಂದು ಗುಡ್ಡ ಪ್ರದೇಶ ಇದೆ, ಬೆಟ್ಟ ಗುಡ್ಡಗಳಿವೆ, ಒಂದು ರೀತಿ ನಿರ್ಜನವಾದ ಪ್ರದೇಶ. ಆ ದಿನದಲ್ಲಂತೂ ತುಂಬ ಕಾಡು ಪ್ರದೇಶವಾಗಿ ಇದ್ದಂತಹ, ಕಾಡು ಪ್ರದೇಶವಾಗಿ ಗುರುತಿಸುವಂತಹ ಸ್ಥಳ ಇದಾಗಿತ್ತು. ಒಂಥರ ರಾತ್ರಿಯ ವೇಳೆಯಲ್ಲಿ ಒಂದು ಭಯಾನಕ ವಾತಾವರಣ ಇಲ್ಲಿ ಇತ್ತು ಅನ್ನುವಂಥದ್ದು ನಮಗೆ ಅರಿವಿಗೆ ಬರ್ತದೆ.
ಅಚನೂರಿನಿಂದ ಸಾಯಂಕಾಲ ಈ ಕಡ್ಲಿಮಟ್ಟಿಗೆ ರೈಲ್ವೆ ಸ್ಟೇಷನ್ಗೆ ಬಂದ ಗುರುಲಾಲ ಇಲ್ಲೇ ಅನಿವಾರ್ಯವಾಗಿ ರಾತ್ರಿ ಉಳ್ಕೋಬೇಕಾಗಿರ್ತದೆ. ಕತ್ತಲು ವಾತಾವರಣ, ಸುತ್ತಲೂ ಗುಡ್ಡ ಪ್ರದೇಶ ಮತ್ತು ಭಯಾನಕ ವಾತಾವರಣ. ಆ ವಾತಾವರಣದಲ್ಲಿ ಅಲ್ಲಿದ್ದಿದ್ದು ಇಬ್ಬರೇ, ಒಬ್ಬ ಗುರುಲಾಲ, ಮತ್ತೊಬ್ಬರು ಈ ಸ್ಟೇಷನ್ನಲ್ಲಿದ್ದ ರೈಲ್ವೆ ಸ್ಟೇಷನ್ ಮಾಸ್ತರ್. ಆ ಸಂದರ್ಭದಲ್ಲಿ ಕವಿ ಸ್ವತಃ ಹಾಡುಗಳನ್ನು ಕಟ್ಟಿ ಜನಪ್ರಿಯನಾಗಿದ್ದ ಗುರುಲಾಲನಲ್ಲಿ ಇದೇ ಪರಿಸ್ಥಿತಿಯಲ್ಲಿ ಒಬ್ಬ ಗರತಿ ಹೆಣ್ಣು ಮಗಳು ಸಿಕ್ಕಾಕೊಂಡ್ರೆ ಆಕೆಯನ್ನು ಇಲ್ಲಿನ ರೈಲ್ವೆ ಸ್ಟೇಷನ್ ಮಾಸ್ತರ್ ಕಾಮುಕ ದೃಷ್ಟಿಯಿಂದ ನೋಡಿದರೆ ಏನಾಗಬಹುದು ಅಂತೇಳಿ ಒಂದು ಕಲ್ಪನೆಯನ್ನು ಮಾಡ್ಕೋತಾನೆ. ಕಲ್ಪನೆಯಲ್ಲಿ ಆ ಕ್ಷಣದಲ್ಲಿ ಆ ಹೊತ್ತಿನಲ್ಲಿ ಹುಟ್ಟಿದ ಹಾಡೆ ನಾವು ನೀವೆಲ್ಲ ಇವತ್ತಿಗೂ ಕೇಳುತ್ತಿರುವಂತಹ ಕಡ್ಲಿಮಟ್ಟಿ ಕಾಶಿಬಾಯಿಯ ಶೀಲದ ಚಾರಿತ್ರ್ಯ ಎಂಬ ಕಥನಗೀತೆ. ಆತನ ಮೂಲಗೀತೆ ಇವತ್ತು ನಮಗೆ ಸಿಗೋದಿಲ್ಲ. ಆತನ ನಂತರ ಇವತ್ತು ಏನು ನಾವು ಕೇಳ್ತಾ ಇದ್ದೀವಿ ಈ ಹಾಡುಗಳು ಸಹ ಮೂಲ ಗುರುಲಾಲ ಬರೆದ ಹಾಡುಗಳಲ್ಲ. ಆನಂತರ ಬೇರೆ ಬೇರೆ ಕೈಯಲ್ಲಿ ಸಿಕ್ಕಂದು ಇನ್ನಿತರ ಲಾವಣಿಕಾರರ ಕೈಯಲ್ಲಿ, ಡೊಳ್ಳು ಪದ ಬಾರಿಸುವವರ ಕೈ, ಡೊಳ್ಳುವಿನ ಹಾಡನ್ನು ಹಾಡುವವರ ಕೈಯಲ್ಲಿ, ಜೊತೆಗೆ ಭಜನಾ ಪದದವರ ಕಡೆ, ಗೀಗಿ ಪದ ಹಾಡುವವರ ಕೈಯಲ್ಲಿ, ಹೀಗೆ ಬೇರೆ ಬೇರೆಯವರ ಕೈಯಲ್ಲಿ ಸಿಕ್ಕು ಈ ಹಾಡು ಬದಲಾಗ್ತಾ ಹೋಗ್ತದೆ ಹೊರತು ಮೂಲ ಗುರುಲಾಲನ ಆ ಹಾಡು ನಮಗೆ ಸಿಗೋದಿಲ್ಲ. ಕಲಾದಿಗೆಯಲ್ಲಿದ್ದ ಮಹಾನ್ ನಾಟಕರ ಎಲ್.ಎಸ್. ಇನಾಮದಾರ್ ಅವರು ಮೊಟ್ಟ ಮೊದಲ ಬಾರಿಗೆ ನನಗೆ ಸಿಕ್ಕ ಮಾಹಿತಿ ಪ್ರಕಾರ, ನನ್ನ ತಿಳುವಳಿಕೆಯ ಮಟ್ಟಿಗೆ ಹೇಳೋದಾದರೆ, ಮೊಟ್ಟ ಮೊದಲ ಬಾರಿಗೆ ಕಡ್ಲಿಮಟ್ಟಿ ಕಾಶಿಬಾಯಿಯ ನಾಟಕವನ್ನು ಬರ್ತಾರೆ. ಈ ನಾಟಕವನ್ನು ಬರೀತಾರೆ ಮತ್ತು ಜೊತೆಗೆ ತಮ್ಮದೇ ಕಂಪನಿಯಲ್ಲಿ ನಾಟಕವನ್ನು ಆಡಿ ಪ್ರಸಿದ್ಧವನ್ನು ಮಾಡ್ತಾರೆ. ಅದರಲ್ಲಿ ಭಾಳ ಗಮನಿಸಬೇಕಾದಂಥ ವಿಷಯ, ನಾಯಕನ ಪಾತ್ರವನ್ನು ಎಲ್.ಎಸ್. ಇನಾಮದಾರ್ ಅವರು ಮಾಡ್ತಿದ್ರು ಅನ್ನುವಂಥ ಮಾಹಿತಿಯನ್ನು ಗೊತ್ತಾಗುತ್ತೆ. ಜೊತೆಗೆ ಅದರಲ್ಲಿರುವಂಥ ಕಾಶಿಬಾಯಿ ಪಾತ್ರವನ್ನು ಇನ್ನೋರ್ವ ಮಹಾನ್ ನಾಟಕಕಾರ ಏಣಿಗಿ ಬಾಳಪ್ಪನವರು ಮಾಡ್ತಿದ್ರು ಅನ್ನುವಂತಹ ನೆನಪನ್ನು ಕಲಾದಿಗೆಯ ಅನೇಕ ರಂಗಭೂಮಿಯ ಒಡನಾಟವಿದ್ದ ಹಿರಿಯರು ಹೇಳ್ತಾರೆ. ಎಲ್.ಎಸ್. ಇನಾಮದಾರ್ ಅವರ ನಾಟಕದ ನಂತರ ಬೇರೆಯವರು ಇದನ್ನು ನಾಟಕವಾಗಿ ಮಾಡ್ತಾರೆ, ಅದು ಸಹ ಜನಪ್ರಿಯವಾಗುತ್ತೆ. ಜೊತೆಗೆ ಆನಂತರ ಚಲನಚಿತ್ರವಾಗಿಯೂ ಸಹ ಈ ಕಡ್ಲಿಮಟ್ಟಿಯ ಕಾಶಿಬಾಯಿ ಚಿತ್ರವಾಗಿ ಬಹಳ ಪ್ರಸಿದ್ಧಿಯನ್ನು ಹೊಂದುತ್ತದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ನಿರ್ಜನ ಪ್ರದೇಶದಲ್ಲಿ ಇದ್ದ ಈ ಕಡ್ಲಿಮಟ್ಟಿ ರೈಲ್ವೆ ಸ್ಟೇಷನ್ ಅವತ್ತಿನ ಗುರುಲಾಲನಿಗೆ ಒಂದು ಅದ್ಭುತವಾದ ಕಥನಗೀತೆಯನ್ನು ಬರೀಲಿಕ್ಕೆ ಜಾನಪದರು ಭಾಳ ಗೌರವಿಸುವ, ಗರತಿಯ ಗೌರವವನ್ನು ಹೆಚ್ಚಿಸುವ ಕಥೆಯನ್ನು ಹೇಳುವ ಕಾರಣವಾದದ್ದು ಇದೇ ರೈಲ್ವೆ ಸ್ಟೇಷನ್. ಬನ್ನಿ, ಇಲ್ಲಿಂದ 1.5 ಕಿಲೋಮೀಟರ್ ದೂರದಲ್ಲಿ ಕಡ್ಲಿಮಟ್ಟಿ ಊರಿದೆ, ಅಲ್ಲಿ ಹೋಗೋಣ. ಅವರಲ್ಲಿ ಈ ಕುರಿತು ಒಂದಿಷ್ಟು ಮಾಹಿತಿಗಳನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡೋಣ.
ಇದು ಕಡ್ಲಿಮಟ್ಟಿ ಕಾಶಿಬಾಯಿ ಅಂತಕ್ಕಂಥ ಒಂದು ಜಾನಪದ ಆಯಿತು, ಆಮೇಲೆ ಸಿನಿಮಾ ಆಯಿತು, ಲಾವಣಿಗಳಾಗಿದ್ದಾವೆ, ಲಾವಣಿ ಪದಗಳಾಗಿದ್ದಾವೆ, ಜಾನಪದ ಆಗಿದೆ. ಇದು ಮೂಲತಃ ಒಂದು ರೈಲ್ವೇ ಸ್ಟೇಷನ್ನು ಮತ್ತು ಊರು ದೂರ ಇರ್ತಕ್ಕಂಥದ್ದು. ಆವತ್ತಿನ ಕಾಲದಲ್ಲಿ ಮಹಿಳೆಯರು ರಾತ್ರಿ ಹೊತ್ತು ಯಾವುದೇ ರೀತಿಯಿಂದ ಅಡ್ಡಾಡಲಿಕ್ಕೆ ಆಗ್ಲಾರ್ದಂಥ ಸಂದರ್ಭ. ಅಂಥದ್ರೊಳಗೆ ಇದು ಒಂದು ಹೆಣ್ಣು ಮಗಳ ಜೀವನದ ಶೀಲದ ಕಥೆಯಾಗಿದ್ದು, ಇದು ಇವತ್ತಿನ ಹೆಣ್ಣು ಮಕ್ಕಳಿಗೆ ಮಾದರಿ ಆಗಿರ್ತಕ್ಕಂಥ ಒಂದು ಕತೆ ಇದು. ಇದು ನೈಜವಾಗಿ ಇಲ್ಲದೇ ಇದ್ದರೂ ಕೂಡ ಇವತ್ತಿಗೆ ಎಲ್ಲರಿಗೂ ಇದೊಂದು ಪಾಠ. ಆ ಹೆಣ್ಣು ಮಗಳು ಕಾಶಿಬಾಯಿ ಅಂತಕ್ಕಂಥವಳು ತನ್ನ ಮಕ್ಕಳ ಜೀವನ ಹೋದರೂ ಪರವಾಗಿಲ್ಲ, ನನ್ನ ಶೀಲ ಅನ್ನೋದನ್ನ ಕಾಪಾಡ್ಕೊಂಡ್ನಿ ಅಂದ್ರೆ ನಾನು ಇನ್ನೂ ಮಕ್ಕಳನ್ನ ಪಡ್ಕೋಬೋದು, ಆದ್ರೆ ನನ್ನ ಶೀಲ ಹೋತಂತಂದ್ರೆ ಮರಳಿ ಅದನ್ನು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಇವತ್ತಿನ ಕಾಲದ ಮಹಿಳೆಯರಿಗೆ ಇದೊಂದು ಪಾಠ. ಈ ಒಂದು ಕಡ್ಲಿಮಟ್ಟಿ ಸ್ಟೇಷನ್ ಮಾಸ್ಟರ್ ಸಿನಿಮಾ ಆಗೋಯ್ತು. ಅದು ನೈಜ ಘಟನೆ. ನಮ್ಮ ಊರೊಳಗೆ ಅದಕ್ಕೆ ಯಾವುದೂ ಸಾಕ್ಷಿ ಆಧಾರಗಳು ಇಲ್ಲ. ವಂಶಜರು ಇರಬೇಕಾಗಿತ್ತು, ಅವರು ಇಲ್ಲ, ಮನೆತನನೂ ಇಲ್ಲ. ಹೀಗಾಗಿ ಯಾರೋ ಒಬ್ಬರು ಇದ್ರ ಬಗ್ಗೆ ಜಾನಪದಗಾರರು ಕಡ್ಲಿಮಟ್ಟಿ ಊರು ಕಾಶಿಬಾಯಿ ಅಂತಕ್ಕಂಥ ಈ ಪ್ರಾಸಬದ್ಧ ಒಂದು ಮಾತು ಒಳ್ಳೆ ರೀತಿಯೊಳಗೆ ಜನರ ತಲೆ ಒಳಗೆ ಉಳಿತೈತೆ ಅಂತಕ್ಕಂಥದ್ದನ್ನು ಇಟ್ಕೊಂಡು ಈ ಕಡ್ಲಿಮಟ್ಟಿ ಕಾಶಿಬಾಯಿ ಅಥವಾ ಸ್ಟೇಷನ್ ಮಾಸ್ಟರ್ ಅಂತಕ್ಕಂಥದ್ದು ಒಂದು ಹಾಡನ್ನು, ಜಾನಪದವನ್ನು ಮೂಲಾಗಿ ಬಂದಿರತಕ್ಕಂಥದ್ದು ಇದು. ಇವತ್ತಿನ ಮಟ್ಟಿಗೆ ಈಗ ಈ ಗದಗ ಮತ್ತು ಬಿಜಾಪುರ ಹೋಗ್ತಕ್ಕಂಥ ರೈಲು ಮಾರ್ಗವನ್ನು ಹಾಕಿದಂಥವ್ರು ನಮ್ಮ ಪ್ರಪ್ರಥಮವಾಗಿ ಟ್ರ್ಯಾಕ್ ಹಾಕೋ ಮುಂದಾಗನೇ ಕೆಲ್ಸಕ್ಕೆ ಹೋದಂಥವ್ರು ನಮ್ಮ ಊರೊಳಗೆ ಇದ್ದರು. ಅವ್ರನ್ನೆಲ್ಲ ನಾವೆಲ್ಲ ಕೇಳಿದಾಗೂ ಕೂಡ ಇಲ್ಲಪ್ಪ ಅದ್ರ ಬಗ್ಗೆ ನಮಗೂ ಗೊತ್ತಿಲ್ಲ ಅಂತಕ್ಕಂಥ ವಿಷಯನ ಹೇಳಿದರು. ಆದರೆ ಅದ್ರ ಬಗ್ಗೆ ಪೂರ್ವಾಪೋಹ ಎಲ್ಲ ಯೋಚನೆಗಳು ಮಾಡಿ ನೋಡಿದಾಗ ಇದೊಂದು ಕಥಾಸಾರ ಅಂತಕ್ಕಂಥದ್ದು ತಿಳಿದು ಬರ್ತೈತೆ.
ಕಡ್ಲಿಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ ಕೇಳಿದ ಜನಮನ ಪಾವಿತ್ರ.